ಇಟಿಹಾಸದಲ್ಲಿ ಬಾದಾಮಿ ಚಾಲುಕ್ಯರ ಅರಸು ವಿನಯಾದಿತ್ಯನು ಧರ್ಮ, ನೀತಿ ಮತ್ತು ಕಲಾಪ್ರಿಯತೆಯ ಮೆರುಗು ಎನಿಸಿದ್ದ. ಪುಲಿಕೇಶಿ ವಂಶದ ಶ್ರೇಷ್ಠ ರಾಜನಾಗಿ, ಅವನು ಕೇವಲ ರಾಜಕೀಯದಲ್ಲಿ ಮಾತ್ರವಲ್ಲ, ಧಾರ್ಮಿಕ ಸಾಂಸ್ಕೃತಿಕ ಕ್ಷೇತ್ರದಲ್ಲೂ ಮಹತ್ವಪೂರ್ಣ ಹೆಜ್ಜೆ ಇಟ್ಟನು. ಒಂದು ದಿನ ರಾಜಮಹಾಲದ ಪಕ್ಕದಲ್ಲಿರುವ ಗ್ರಾಮದಲ್ಲಿ ಭಾರೀ ಖುಷ್ಕಾಲವಿತ್ತು. ರೈತರು ಬೆಳೆ ಕಳೆಯಲಾಗದೆ ಹತಾಶರಾಗಿದ್ದರು. ಈ ವಿಷಯ ಅರಸನವರೆಗೂ ತಲುಪಿದಾಗ, ವಿನಯಾದಿತ್ಯನು ತಕ್ಷಣವೇ ಖಜಾನೆಯಿಂದ ಧನ ನೀಡಿ ಊರಿನಲ್ಲಿ ಸರೋವರ ನಿರ್ಮಿಸಲು ಆದೇಶಿಸಿದನು. ಈ ಸರೋವರದಿಂದ ಆ ಗ್ರಾಮಕ್ಕೆ ಮಾತ್ರವಲ್ಲ, ಸುತ್ತಮುತ್ತಲ ಕಂಗಾಲು ಗ್ರಾಮಗಳಿಗೂ ನೀರಾವರಿ ದೊರಕಿತು. ಅವನ ಕಾಲದಲ್ಲಿ ಶಿಲ್ಪಕಲೆ, ಸಂಗೀತ, ನಾಟಕ ಹಾಗೂ ವೆದಾಂತ ಅಧ್ಯಯನ ಚುರುಕುಗೊಂಡವು. ತಾನು ತಾನಾಗಿ ವೇದಪಾಠಕರಿಗೆ ಭತ್ತ, ವಸ್ತ್ರ ಮತ್ತು ಆಸ್ತಿ ದಾನ ಮಾಡಿದನೆಂದು ಶಾಸನಗಳು ಹೇಳುತ್ತವೆ. ವಿನಯಾದಿತ್ಯನ ರಾಜಕೀಯದ ಜೊತೆಗೆ ಧಾರ್ಮಿಕ ನಿಷ್ಠೆ ಮತ್ತು ಸಮಾಜಪರ ಸೇವೆಯು ಚಾಲುಕ್ಯ ಕಾಲದ ಭಾರತೀಯ ಸಂಸ್ಕೃತಿಗೆ ಅಪಾರ ಕೊಡುಗೆ ನೀಡಿತು. ಇಂತಹ ರಾಜನಿಗೆ ಚಿರಸ್ಥಾಯಿಯಾದ ನೆನಪು ಉಳಿಯುತ್ತದೆ. ಅವನು ನೀತಿಯಲ್ಲೂ, ಕಲೆಯಲ್ಲೂ, ಪ್ರಜೆಗಳ ಹಿತದಲ್ಲೂ ದೀಪದಂತಿದ್ದನು.